ಅಭಿವೃದ್ಧಿ ಮಾಡುವಲ್ಲಿ ಶಾಸಕರು ಎಲ್ಲರೂ ಒಂದು ಸ್ವಲ್ಪ ಹಿಂದೇಟು ಹಾಕ್ತಾ ಇದಾರ ಅಂತ.
ಅವರು ಅಭಿವೃದ್ಧಿಯಲ್ಲಿ ಯಾವತ್ತೂ ಹಿಂದೆ ಬಿದ್ದಿಲ್ಲ.
ಇನ್ನು ನಲವತ್ತು ನಲವತ್ತೈದು ವರ್ಷಗಳ ಹಿಂದೆ ಕಾ ಇದ್ದ ಕಾಂಗ್ರೆಸ್ಗೂ ಈಗ ಪ್ರಸ್ತುತ ಇರುವ ಕಾಂಗ್ರೆಸ್ಗೆ ಏನು ವ್ಯತ್ಯಾಸ ಕಾಣ್ತದೆ?
ಚುನಾವಣೆ ಸಮಯದಲ್ಲಿ ಹಣ ತುಂಬ ಪಾತ್ರ ವಹಿಸುತ್ತೆ ಅಂತ ಅನಿಸುತ್ತೆ, ಆವಾಗಿಗೂ ಇವಾಗಿಗೂ ಯೋಚನೆ.
ಕರೆಕ್ಟ್ ಆಗಿ ಐದು ಗ್ಯಾರಂಟಿಗಳು ಜನರಿಗೆ ತಲುಪ್ತಾ ಇದೆ ಅಂತ ಅನ್ಸತ್ತಾ?
ಈ ಎರಡು ತಿಂಗಳಿಂದ ಕೆಲವು ಸಮಸ್ಯೆಗಳಿಂದಾಗಿ ಸ್ವಲ್ಪ ನಿಂತಿತ್ತು. ಅದನ್ನು ಮೊನ್ನೆ ನಮ್ಮ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಕೊಪ್ಪ ತಾಲೂಕಿನ ಅತ್ಯಂತ ಹಿರಿಯ ರಾಜಕಾರಣಿ, ಕಳೆದ ನಲವತ್ತೆಂಟು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯ ಕಾರ್ಯಕರ್ತರಾಗಿ, ಹಾಗೆ ಏನು ಕೊಪ್ಪ ತಾಲೂಕು ಬ್ಲಾಕ್ ಕಾಂಗ್ರೆಸ್ನಲ್ಲಿ ಹದಿನೆಂಟು ವರ್ಷಗಳ ಕಾಲ ಏನು ಪ್ರಧಾನ ಕಾರ್ಯದರ್ಶಿಯಾಗಿ, ಹಾಗೆ ಪ್ರಸ್ತುತ ಏನು ಕೊಪ್ಪ ತಾಲೂಕು ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸಿರುವಂತಹ ಅತ್ಯಂತ ಹಿರಿಯ ರಾಜಕಾರಣಿಯಾಗಿರುವಂತಹ ಶ್ರೀಯುತ ಶಶಿಕುಮಾರ್ ನಮ್ಮ ಜೊತೆ ಇದ್ದಾರೆ. ಶಶಿಕುಮಾರ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಹಾಂ,
ಶಶಿಕುಮಾರ್ ಅವರೇ, ಅತ್ಯಂತ ಸುದೀರ್ಘವಾದ ರಾಜಕೀಯ ಜೀವನ, ಕಳೆದ ನಲವತ್ತೆಂಟು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ತೊಡಗಿಸಿಕೊಂಡಿರುವಂಥದ್ದು. ಒಂದು ಬಾರಿ ಈ ನಲವತ್ತೆಂಟು ವರ್ಷಗಳ ಜರ್ನಿ ಅನ್ನೋದು ಮೆಲ್ಕು ಹಾಕಿದ್ರೆ ಹೇಗನ್ಸುತ್ತೆ?
ತುಂಬ ಸಂತೋಷ ಆಗುತ್ತೆ. ನಾನು ಇಷ್ಟು ವರ್ಷಗಳಿಂದ ನಿಷ್ಠೆಯಿಂದ ಕಾಂಗ್ರೆಸ್ ಪಕ್ಷದಲ್ಲಿ, ಒಂದೇ ಪಕ್ಷದಲ್ಲಿ ನನ್ನ ಸೇವೆ ಮಾಡ್ಕೊಂಡು ಬಂದೀನಿ. ಮತ್ತು ನಂಬಿದ ತತ್ವಗಳಿಗೆ ನಡ್ಕೊಂಡು ಜನಗಳ ಸೇವೆ ಮಾಡಬೇಕು ಅನ್ನೋ ಉದ್ದೇಶ ಇತ್ತು, ಅದೇ ರೀತಿ ಮಾಡ್ಕೊಂಡು ಬಂದೀನಿ. ಬೇರೆ ಯಾವ ರೀತಿಯ ಉದ್ದೇಶನೂ ಒಂದೊಂದು ಇರಲಿಲ್ಲ. ಸಂತೋಷ ಆಗುತ್ತೆ ನನ್ನ ಕೈಲಾದ ಸೇವೆ ನಾನು.
ಅಂದ್ರೆ ಈಗ ಒಂದು ನಲವತ್ತೆಂಟು ವರ್ಷಗಳ ಕಾಂಗ್ರೆಸ್ ಪಕ್ಷದ ಜರ್ನಿ ಶಶಿಕುಮಾರ್ ಅವ್ರಿಗೆ ಖುಷಿ ಇದೆಯಾ?
ಸಂತೋಷನೇ ಇದೆ, ಖುಷಿ ಇದೆ, ಖುಷಿ ಇದೆ.
ಶಶಿಕುಮಾರ್ ಅವರೇ, ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಗುರುತಿಸಿಕೊಂಡಿರುವಂಥದ್ದು, ನಂತರ ಇನ್ನೇನು ಏನು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಹದಿನೆಂಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿರುವಂಥದ್ದು. ಆ ಹದಿನೆಂಟು ವರ್ಷಗಳ ಕಾಲ ಪ್ರಧಾನ ಕಾರ್ಯದರ್ಶಿಯಾಗಿ ಯಾವ ರೀತಿಯಾಗಿತ್ತು ನಿಮ್ಮ ಒಂದು ಜರ್ನಿ ಆಗಿರ್ಬೋದು, ಆ ಒಂದು ಪಕ್ಷ ಸಂಘಟನೆ?
ಆವಾಗ ನಮ್ಮ ಇದರಲ್ಲಿ ಮೊದಲನೇದಾಗಿ ಮೀಗಾ ಶ್ರೀನಿವಾಸ್ ಅಧ್ಯಕ್ಷರಾಗಿದ್ದರು. ಮೀಗಾ ಶ್ರೀನಿವಾಸ್ ನಂತರದಲ್ಲಿ ವಿಜಯ ಜೈನರು ಅಧ್ಯಕ್ಷರಾದರು. ಅವರ ನೇತೃತ್ವದಲ್ಲಿ ನಾವು ಬೇಗನೆ ರಾಮಯ್ಯನವ್ರ ಕಾಲದಲ್ಲಿ, ಅದರ ನಂತರ ಶಾಮಣ್ಣವ್ರ ಕಾಲದಲ್ಲಿ ಸಾರ್ವಜನಿಕವಾಗಿ ಒಳ್ಳೆಯ ಸೇವೆ ಮಾಡ್ಕೊಂಡು ಬಂದಿದ್ದೀವಿ. ಏನೇ ತೊಂದರೆಗಳಿದ್ದರೂ ಸಾರ್ವಜನಿಕರದ್ದು ಆ ಕೂಡಲೇ ಪರಿಹಾರ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀವಿ. ನಮ್ಮ ಕಾರ್ಯದಲ್ಲಿ ನಾವು ಯಶಸ್ಸಾಗಿದ್ದೀವಿ ಅಂತ ನಾನು ಅಂದ್ಕೊಂಡಿದ್ದೀನಿ.
ಆ ಶಶಿಕುಮಾರ್ ಅವರೇ, ಪ್ರಸ್ತುತ ನೀವೇನು ಚಿಕ್ಕಮಗಳೂರು ಜಿಲ್ಲಾ ಕಾಂಗ್ರೆಸ್ನ ಉಪಾಧ್ಯಕ್ಷರು ಕೂಡ ಆಗಿರುವಂಥದ್ದು. ಉಪಾಧ್ಯಕ್ಷರಾಗಿ ನೀವು ಪಕ್ಷಕ್ಕೆ ಯಾವ ರೀತಿಯಾದ ಕೊಡುಗೆಯನ್ನು ಕೊಡ್ತಾ ಇದ್ದೀರಾ?
ಉಪಾಧ್ಯಕ್ಷರಾಗಿ ನನಗೆ ನನ್ನ ಒಂದು ಅವಕಾಶವನ್ನು ಗುರುತಿಸಿ ನಮ್ಮ ಅಂಶುಮಂತ್ರವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಂದು ಅದಕ್ಕೆ ಕೆಲವು ಕೆಲಸಗಳನ್ನು ಗ್ಯಾರಂಟಿ ಸಮಿತಿಗಳದ್ದು ಕೊಟ್ಟಿರೋದ್ರಿಂದ ಅದನ್ನು ಯಾರದೇ ಫೋನ್ ಬಂದರೂ ಅಥವಾ ಯಾರೇ ಮನೆಗೆ ಬಂದರೂ ಅವರ ಏನು ವಿಚಾರ ಅಂತ ತಿಳ್ಕೊಂಡು ಅದನ್ನು ಇಮಿಡಿಯೇಟಾಗಿ ಅಲ್ಲಿಗೆ ವಿಚಾರ ತಿಳಿಸಿ ಅದರ ಕೂಡಲೇ ಅಟೆಂಡ್ ಮಾಡ್ತಾ ಇದ್ದೀನಿ ನಾನು.
ಶಶಿಕುಮಾರ್ ಅವರೇ, ಏನು ನೀವು ಕೊಪ್ಪ ಏನು ಎ ಪಿ ಎಂ ಸಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂಥದ್ದು. ಈ ಕೊಪ್ಪ ಎ ಪಿ ಎಂ ಸಿ ಅಧ್ಯಕ್ಷರಾಗಿ ಶಶಿಕುಮಾರ್ ಅವರು ನೀಡಿರುವ ಕೊಡುಗೆ ಏನು?
ಎ ಪಿ ಎಮ್ ಸಿಲಿ ನನಗೆ ಕೊಡುಗೆ ಅಂತ ಕೊಡಲಿಕ್ಕೆ ಏನೂ ಆಗಲಿಲ್ಲ. ಯಾಕಂದರೆ ನಾನು ಜಾಗ ಗುರ್ಸೋಕ್ಕೆ ಪ್ರಯತ್ನ ಪಟ್ಟೆ, ಒಂದು ಎರಡು ಮೂರು ಜಾಗನೂ ನೋಡಿದ್ದೆ. ಆದರೆ ಏನಾಯಿತು ಆ ಸಮಯದಲ್ಲಿ, ಈ ನಿಮಗೆ ಗೊತ್ತಿರ್ಬೋದು, ಈ ಬೈಫರ್ಕೇಷನ್ನ ಮಾಡಿ ಶೃಂಗೇರಿ ಮತ್ತು ಇದನ್ನು ಮ ಕೊಪ್ಪ ಬೇರೆ ಬೇರೆ ಮಾಡಿ ಅದನ್ನು ಮುಂದುವರ್ಸ್ಕೊಂಡು ಹೋಗಿ ನೋಡ್ತಾಯಿದ್ರು. ಅದರ ನಂತರದಲ್ಲಿ ಅದನ್ನು ಒಟ್ಟಿಗೆ ಮಾಡಬೇಕು ಅನ್ನೋದಕ್ಕೆ ನಾವು ಹೈಕೋರ್ಟಿಗೆ ಹಾಕಬೇಕಾಯ್ತು. ಆ ಸಮಯದಲ್ಲಿ ಭಾಳ ಕೆಲಸಗಳನ್ನು ಮಾಡಲಿಕ್ಕೆ ಆಗಲಿಲ್ಲ, ಮತ್ತು ಜಾಗನೂ ಮಾಡಲಿಕ್ಕೆ ಆಗಲಿಲ್ಲ. ಅಂತೂ ಇದನ್ನು ಸೆಸ್ ಕಲೆಕ್ಷನ್ನು ಮತ್ತೊಂದು ಇದನ್ನೆಲ್ಲ ಸಾಕಷ್ಟು ಜಾಸ್ತಿ ಮಾಡಿದ್ವಿ ನಾವು. ರಮೇಶ್ ಅಂತ ಕಾರ್ಯದರ್ಶಿ ಇದ್ದರು, ತುಂಬ ಕೆಲಸ ಮಾಡಿದ್ವಿ. ಮತ್ತು ಜಾಗ ಆಗಲಿ ಮತ್ತೊಂದಾಗಲಿ ಮಾಡಲಿಕ್ಕೆ ಆಗಲಿಲ್ಲ.
ಶಶಿಕುಮಾರ್ ಅವರೇ, ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಸಂದರ್ಭದಲ್ಲಿ congress ಪಕ್ಷ ರಾಜ್ಯದಲ್ಲಿ ಐದು ಗ್ಯಾರಂಟಿಗಳನ್ನ ಕೊಡುವ ಭರವಸೆಯನ್ನು ನೀಡಿತು. ನಂತರ ಸರ್ಕಾರ ರಚನೆಯಾದ ನಂತರ ಐದು ಗ್ಯಾರಂಟಿಗಳನ್ನ ಜಾರಿಗೆ ತಂದಿರುವಂತದ್ದು. ಶಶಿಕುಮಾರ್ ಅವರು ಕೊಪ್ಪ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿರುವಂತದ್ದು. ಈ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿರೋದು ಖುಷಿ ಇದೆಯಾ ನಿಮ್ಗೆ?
ಸಂತೋಷನೇ ಇದೆ, ಯಾಕಂದರೆ ಜನಗಳ ಸೇವೆ ಮಾಡ್ಬೋದು ಅನ್ನೋದೊಂದು ಇದರಲ್ಲಿ ಸಾಕಷ್ಟು ಮಾಡ್ಬೋದು ಅಂತ ಇದೆ. ಈಗ ಇದರಲ್ಲಿ ಏನು ಅಂತ ಹೇಳಿದ್ರೆ, ನಿಮ್ಮ ಎಲೆಕ್ಟ್ರಿಸಿಟಿದಾಗಲಿ ಮತ್ತು ಅಕ್ಕಿದಾಗಲಿ ಮತ್ತೊಂದು ಈ ಈ ವಿಚಾರಗಳಲ್ಲಿ ಅಂಥ ಸಮಸ್ಯೆಗಳು ಯಾವುದೂ ಇಲ್ಲ. ಬರೀ ಗೃಹಲಕ್ಷ್ಮಿದೊಂದು ಮಾತ್ರ ತೊಂದರೆಗಳಿದ್ದಾವೆ. ಅದು ನಮ್ಮ ತಾಲೂಕಿನಲ್ಲಿ ನಾನು ವಹಿಸ್ಕೊಂಡಾಗ ಒಂದು ಸಾವಿರ ಚಿಲ್ಲರೆ ಬಾಕಿ ಇತ್ತು ಅದು ವಾಪಸ್ ರಿಜಿಸ್ಟರ್ ಆಗಲಿಕ್ಕೆ. ಅದೀಗ ಇನ್ನೂರ ನಲವತ್ತು ಚಿಲ್ಲರೆಗೆ ಬಂದಿದೆ, ಅಷ್ಟು ಇಂಪ್ರೂವ್ಮೆಂಟ್ ಆಗಿದೆ.
ಓಕೆ
ನಾವು ಆಲೋಚನೆ ಮಾಡ್ತಿದ್ದೀನಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೂ ಹೇಳಿದ್ದೀನಿ, ಆದಷ್ಟು ಬೇಗ ಇದನ್ನು ಝೀರೋ ಇದಕ್ಕೆ ತಂದು ನಮ್ಮದೇ ಮೊದಲನೇ ತಾಲೂಕು ಮಾಡಬೇಕು ಅಂತ ಒಂದು ಆಲೋಚನೆ ಇದೆ. ಬೇರೆ ಗ್ಯಾರಂಟಿಗಳದ್ದು ಅಂಥ ಸಮಸ್ಯೆಗಳು ಯಾವುದೂ ಇಲ್ಲ.
ಶಶಿಕುಮಾರ್ ಅವರೇ, ಈಗ ಪ್ರಮುಖವಾಗಿ ಏನು ಗ್ಯಾರಂಟಿಗಳು ಈಗ ಜನರಿಗೆ ತಲುಪ್ತಾ ಇದೆ ಅಂತ ಅನ್ಸುತ್ತೆ ನಿಮ್ಗೆ? ಯಾಕಂದ್ರೆ ಕೆಲವರು ಹೇಳ್ತಾ ಇದ್ದಾರೆ ಗೃಹಲಕ್ಷ್ಮಿ ಹಣ ಎರಡು ಎರಡು ಮೂರು ತಿಂಗಳಿಂದ ಬಂದಿಲ್ಲ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಕೆಲವರು ಅಕ್ಕಿ ದುಡ್ಡು ಅಕೌಂಟ್ಗೆ ಜಮಾ ಆಗತ್ತೆ, ಅಕೌಂಟ್ಗೆ ಬಂದಿಲ್ಲ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ನಿಮ್ಗೆ ಅನ್ಸ್ತಿದೆ ಕರೆಕ್ಟ್ ಆಗಿ ಐದು ಗ್ಯಾರಂಟಿಗಳು ಜನರಿಗೆ ತಲುಪ್ತಾ ಇದೆ ಅಂತ ಅನ್ಸತ್ತಾ?
ಖಂಡಿತ ಐದು ಗ್ಯಾರಂಟಿಗಳು ಜನಗಳಿಗೆ ನೇರವಾಗಿ ತಲುಪ್ತಾ ಇದೆ. ಈ ಎರಡು ತಿಂಗಳಿಂದ ಕೆಲವು ಸಮಸ್ಯೆಗಳಿಂದಾಗಿ ಸ್ವಲ್ಪ ನಿಂತಿತ್ತು. ಅದನ್ನು ಮೊನ್ನೆ ನಮ್ಮ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
ಎಲ್ಲ ರೆಡಿಯಾಗಿದೆ. ಎರಡು ತಿಂಗಳಿಂದ ಒಂದೇ ಸರ್ತಿಗೆ ಎಲ್ಲರ ಖಾತೆಗೂ ಜಮಾ ಆಗುತ್ತೆ.
ಶಶಿಕುಮಾರ್ ಅವರೇ, ಏನು ಶೃಂಗೇರಿ ಕ್ಷೇತ್ರದಲ್ಲಿ ಈಗ ರಾಜೇಗೌಡರು ಎರಡನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿರುವಂಥದ್ದು, ಏನು ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಕೂಡ ಆಗಿರುವಂಥದ್ದು. ಅವರು ಎಲ್ಲೋ ಒಂದ್ ಕಡೆ ನೋಡ್ರೆ ಅಭಿವೃದ್ಧಿ ವಿಚಾರದಲ್ಲಿ ಕ್ಷೇತ್ರಕ್ಕೆ ದಿನದಿಂದ ದಿನಕ್ಕೆ ಹಿನ್ನಡೆ ಆಗ್ತಾ ಇದೆ ಅಂತ ಒಂದು ಮಾತು ಕೇಳಿ ಬರ್ತದೆ. ಅಂದ್ರೆ ಅಭಿವೃದ್ಧಿ ಮಾಡುವಲ್ಲಿ ಶಾಸಕರು ಎಲ್ಲಾರು ಒಂದು ಸ್ವಲ್ಪ ಹಿಂದೇಟ್ ಹಾಕ್ತಾ ಇದಾರ ಅಂತ?
ಖಂಡಿತ ಇಲ್ಲ. ಅವರ ಅಭಿವೃದ್ಧಿ ಕೆಲಸಗಳಿಗೆ ಅವ್ರದ್ದು ಮೊದಲ ಆದ್ಯತೆ. ಅವರು ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಎಲ್ಲ ಥರದಲ್ಲೂ. ಈಗ ರಸ್ತೆಗಳನ್ನೇ ತಗೊಳ್ಳಿ, ಎಷ್ಟು ಬೇಕಾದಷ್ಟು ಹಳ್ಳಿ ಹಳ್ಳಿಗಳಿಗೆ ರಸ್ತೆ, ಒಳ್ಳೆಯ ರಸ್ತೆಗಳನ್ನು ಮಾಡ್ತಾ ಇದ್ದಾರೆ. ಅವರ ಅಭಿವೃದ್ಧಿಯಲ್ಲಿ ಯಾವತ್ತೂ ಹಿಂದೆ ಬಿದ್ದಿಲ್ಲ.
ಈಗ ಕೆಲವೊಂದು ಪ್ರಮುಖವಾಗಿ ಏನು ಹೆಗ್ಗಾರ್ ಕೊಡುಗೆ ರಸ್ತೆ ಎರಡೂವರೆ ವರ್ಷ ಆಯ್ತು ಕುಸಿದು ಬಿದ್ದು, ಅವರು ಇನ್ನೂ ಕೂಡ ಸರಿ ಮಾಡದೇ ಇರುವಂಥದ್ದು, ಉತ್ತಮೇಶ್ವರದ ಸೇತುವೆ ಬಿರುಕು ಬಿಟ್ಟಿರುವಂಥ ಈ ರೀತಿ ಕ್ಷೇತ್ರದಲ್ಲಿ ನಾವು ಹುಡುಕ್ತಾ ಹೋದ ಒಂದು ಪಂಚಾಯತಿಯಲ್ಲಿ ಹತ್ತು ಹಲವಾರು ಸಮಸ್ಯೆಗಳು ಕಂಡು ಬರ್ತದೆ. ಎಲ್ಲೋ ಒಂದ್ ಕಡೆ ಕ್ಷೇತ್ರದ ಮೇಲೆ ಆಸಕ್ತಿ ಕಳ್ಕೊಳ್ತಾ ಇದ್ದಾರಾ ಅನ್ನೋ ಒಂದು ಚರ್ಚೆ ಕೂಡ ನಡೀತಾ ಇದೆಯಲ್ಲ.
ಇಲ್ಲ ಇಲ್ಲ, ಆ ಥರದ ಯಾವುದೇ ರೀತಿಯ ಯೋಚನೆಗಳಿಗೆ ಅವಕಾಶ ಇಲ್ಲ. ಸಂಪೂರ್ಣ ಅವರ ಸಮಯವನ್ನು ಕ್ಷೇತ್ರಕ್ಕೆ ವಿನಿಯೋಗಿಸ್ತಿದ್ದಾರೆ, ಅದರಲ್ಲೇನು ಮಾತು ಎರಡನೇ ಮಾತಿಲ್ಲ. ಇಂಥ ದೊಡ್ಡ ದೊಡ್ಡ ಕೆಲಸ ಹೆಗ್ಗಾರ್ ಕೊಡುಗೆದು ಎಲ್ಲರಿಗೂ ಗೊತ್ತಿದೆ. ಅದನ್ನೇನು ಸಾಧಾರಣಕ್ಕೆ ಸರಿ ಮಾಡೋಕ್ಕೆ ಕಷ್ಟ ಇದೆ. ಅದನ್ನು ಗುಡ್ಡನ ಕಟ್ ಮಾಡಿ ಈ ಕಡೆ ಇದು ಮಾಡಿ ಸಪ್ರೇಟಾಗಿ ಒಂದು ರಸ್ತೆ ಮಾಡಬೇಕಷ್ಟೇ ಬಿಟ್ಟರೆ ಅದನ್ನೇನೋ ಸಣ್ಣ ಪುಟ್ಟ ಕೆಲಸದಲ್ಲಿ ಅದು ಬಗೆಹರಿಯುತ್ತೆ ಅಂತ ನಾನು ಒಪ್ಪಲ್ಲ. ಹಾಗೆ ಈ ಈ ಸೇತುವೆನೂ ಅಷ್ಟೇ, ಅದಕ್ಕೂ ಬೇಕಾದಷ್ಟು ಫಂಡ್ಸ್ ಬೇಕಾಗುತ್ತೆ. ಅದನ್ನು ಅವರು ಆಲೋಚನೆ ಮಾಡಿ ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋ ಇದರಲ್ಲಿ ಎಲ್ಲರನ್ನೂ ಒಟ್ಟು ಮಾಡಿ ಮಾಡಬೇಕು ಅಂತ ಇದ್ದಾರೆ. ಆ ಥರ ಮಾಡ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ಥರದಲ್ಲಿ ಹಿಂದೆ ಬಿದ್ದಿಲ್ಲ ಅವರು.
ಶಶಿಕುಮಾರ್ ಅವರೇ, ಬಿಜೆಪಿಯವರಾಗಿರ್ಬೋದು, ಕೆಲ ಸಾರ್ವಜನಿಕರು ಮಾತಾಡ್ತಿರೋದಂದ್ರೆ ಎಲ್ಲೋ ಒಂದ್ ಕಡೆ ಗ್ಯಾರಂಟಿ ಯೋಜನೆಗಳು ಜಾರಿಗೆ ಬಂದಿರೋದ್ರಿಂದ ಅಭಿವೃದ್ಧಿ ಯೋಜನೆಗಳಿಗೆ, ಅಭಿವೃದ್ಧಿ ಕೆಲಸಗಳಿಗೆ ಹಿನ್ನಡೆ ಆಗ್ತಾ ಇದೆ, ಎಲ್ಲ ಹಣವನ್ನ ಗ್ಯಾರಂಟಿಗಳಿಗೆ ಕೊಡ್ತಾ ಇದ್ದಾರೆ, ಹಾಗಾಗಿ ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ ಅನ್ನೋ ಮಾತಿದೆ. ನೀವು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿಂದ ಕೇಳ್ತಾ ಇದ್ದೀನಿ, ಇದು ಹೌದಾ? ಇದು ಅಂದ್ರೆ ಅಭಿವೃದ್ಧಿಗೆ ಹಿನ್ನಡೆ ಆಗ್ತಾ ಇದೆಯಾ ಗ್ಯಾರಂಟಿ ಯೋಜನೆಯಿಂದ?
ಇದು ಫಾಲ್ಸ್ ಪ್ರೊಪಗೆಂಡ ಬಿ ಜೆ ಪಿಯವರದ್ದು. ಆ ರೀತಿ ಯಾವುದೇ ಇದು ಆಗಿಲ್ಲ. ಬಜೆಟ್ನಲ್ಲೇ ಐವತ್ತ ಎರಡು ಸಾವಿರ ಕೋಟಿ ತೆಗೆದಿಟ್ಟಿದ್ದಾರೆ. ಮತ್ತು ಅಭಿವೃದ್ಧಿ ಕೆಲಸಕ್ಕೆ ಅದರದ್ದೇ ಆದ ಇದನ್ನು ಅವರು ಪದೇ ಪದೇ ಹೇಳಿ ಕೊಡ್ತಾನೆ ಇದ್ದಾರೆ. ಇದು ಬಿ ಜೆ ಪಿಯವರು ಸುಮ್ಮನೆ ಆದರೂ ಹೇಳ್ತಿರೋದಷ್ಟೇ ಬಿಟ್ಟರೆ ಅದಕ್ಕೆ ಬಜೆಟ್ನಲ್ಲೇ ತೆಗೆದಿಟ್ಟಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಗೆ ಅದಕ್ಕೆ ಐವತ್ತೆರಡು ಸಾವಿರ ಕೋಟಿ ತೆಗೆದಿಟ್ಟಿದ್ದಾರೆ.
ಶಶಿಕುಮಾರ್ ಅವರೇ, ನೀವು ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ ತೊಡಗಿಸಿಕೊಂಡಿರುವಂಥದ್ದು, ಹಲವಾರು ಜವಾಬ್ದಾರಿಗಳನ್ನ ನಿರ್ವಹಿಸಿರುವಂಥದ್ದು. ಅಂದೇ ಇನ್ನು ನಲವತ್ತು ನಲವತ್ತೈದು ವರ್ಷಗಳ ಹಿಂದೆ ಕಾ ಇದ್ದ ಕಾಂಗ್ರೆಸ್ಗೂ ಈಗ ಪ್ರಸ್ತುತ ಇರುವ ಕಾಂಗ್ರೆಸ್ಗೆ ಏನು ವ್ಯತ್ಯಾಸ ಕಂಡು ಬರ್ತಾ ಇದೆ?
ಬದಲಾವಣೆಗಳು ಈ ರಾಜಕೀಯದಲ್ಲಿ ಇದು ಒಂದು ಮಾಮೂಲಿ. ಆವಾಗ ಆವಾಗಿನ ಥರದ್ದೇ ರಾಜಕಾರಣ ಇರುತ್ತೆ, ಈಗ ಈಗಿನ ಥರದ ರಾಜಕಾರಣ ಅದು ಎಲ್ಲ ಕಡೆ ಎಲ್ಲ ಪಕ್ಷಗಳಲ್ಲೂ ಅದು ಬದಲಾವಣೆಗಳು ಇದ್ದೇ ಇರುತ್ತೆ. ಆವಾಗ ಆಗಿನ ಕಾಲಕ್ಕೆ ಸರಿಯಾಗಿ ರಾಜಕಾರಣ, ಮತ್ತು ಈಗ ಏನು ಅಂದರೆ ಹಣದ ಪ್ರಭಾವ ಜಾಸ್ತಿ ಆಗ್ತಿದೆ ಅಂತ ನನಗನ್ಸುತ್ತೆ ಸ್ವಲ್ಪ ರಾಜಕಾರಣದಲ್ಲಿ.
ರಾಜಕ ಹಣದ ಪ್ರಭಾವದಿಂದ ಹಿಂದೆ ಇದ್ದಂತ ಒಂದು ಸಿದ್ಧಾಂತಗಳು ಈಗ ಎಲ್ಲೂ ಕಂಡು ಬರ್ತಾ ಇಲ್ವಾ ಅಂತ?
ಸಿದ್ಧಾಂತಗಳು ಅಥವಾ ಜನಗಳ ವಿಚಾರಗಳಲ್ಲಿ ಏನು ವ್ಯತ್ಯಾಸ ಆಗಿಲ್ಲ. ಬಟ್ ಚುನಾವಣೆ ಸಮಯದಲ್ಲಿ ಹಣ ತುಂಬ ಪಾತ್ರ ವಹಿಸುತ್ತೆ ಅಂತ ಅನಿಸುತ್ತೆ ಆವಾಗಿಗೂ ಇವಾಗಿಗೂ ಯೋಚನೆ ಮಾಡಿ.
ಶಶಿಕುಮಾರ್ ಅವರೇ, ಪ್ರಮುಖವಾಗಿ ಏನು ಇತ್ತೀಚೆಗೆ ಒಂದು ಮೂರು ಎರಡು ಮೂರು ದಿನಗಳಿಂದ ಅಷ್ಟೇನು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ಗೆ ನೂತನ ಅಧ್ಯಕ್ಷರು ಬಂದಿರುವಂತದ್ದು, ಕುಕ್ಕುಡಿಗೆ ರವೀಂದ್ರ ಅವರನ್ನ ಅಧ್ಯಕ್ಷರಾಗಿ ನೇಮಕ ಮಾಡಿರುವಂತದ್ದು. ಇಂತಹ ಸಂದರ್ಭದಲ್ಲಿ ಪಕ್ಷ ಸಂಘಟನೆ ಕುರಿತಾಗಿ ಅವರಿಗೆ ಏನು ಹೇಳಕ್ ಬಯಸ್ತೀರಾ?
ರವೀಂದ್ರರವರು ನನಗೆ ಸಾಧಾರಣ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಸ್ನೇಹಿತರು. ಅವರು ಒಳ್ಳೆ ತುಂಬ ಆ್ಯಕ್ಟಿವ್ ಆಗಿ ಯಾವುದೇ ಇದಿದ್ದರೂ ರಾಜಕೀಯದಲ್ಲಿ ತುಂಬ ಒಳ್ಳೆ ಕೆಲಸಗಾರರು ಅವರು. ಅವರಿಗೆ ಶುಭವನ್ನು ಹಾರೈಸ್ತೀನಿ ನಾನು.
ಶಶಿಕುಮಾರ್ ಅವರು, ಪ್ರಮುಖವಾಗಿ ಏನು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನಲ್ಲಿ ಕಳೆದ ಒಂದೂವರೆ ವರ್ಷಗಳಿಂದ ಸಣ್ಣ ಪುಟ್ಟ ಗೊಂದಲಗಳು ಕಂಡು ಬರ್ತಿರುವಂತದ್ದು, ಬೇರೆ ಬೇರೆ ಪ್ರತ್ಯೇಕ ಸಭೆಗಳು ನಡೀತಾ ಇರುವಂತದ್ದು, ಯಾಕೆ ಈ ಗೊಂದಲಗಳಿಗೆ ನೇರ ಕಾರಣ ಯಾರು ಅಂತ?
ನೇರ ಕಾರಣ ಅಂತ ಇಂಥವ್ರನ್ನೇ ಹೆಸರಿಸೋಕ್ಕಾಗಲ್ಲ. ರಾಜಕೀಯದಲ್ಲಿ ಇವೆಲ್ಲ ಸಹಜ ಆಗ್ತಾ ಇರುತ್ತೆ. ಒಂದೇನು ಅಂದರೆ, ಈಗ ಎಲ್ಲರೂ ಕೂತು ಇದನ್ನು ಮಾತಾಡಿ ಇದನ್ನು ಸರಿ ಮಾಡ್ಕೊಂಡು ಹೋಗೋದಷ್ಟೇ ಮುಖ್ಯ ಪಕ್ಷದ ಹಿತದೃಷ್ಟಿಯಿಂದ. ನಾನೊಬ್ಬ ಸೀನಿಯರ್ ಆಗಿ ಇಷ್ಟು ಹೇಳ್ಬೋದು ಅಷ್ಟೆ.
ಶಶಿಕುಮಾರ್ ಅವರೇ, ಪ್ರಮುಖವಾಗಿ ನಾವು ಇಡೀ ಶೃಂಗೇರಿ ಕ್ಷೇತ್ರ ನೋಡಿದ್ರೆ ಅದು ಎನ್ ಆರ್ ಪುರದಲ್ಲಿ ಕಾಂಗ್ರೆಸ್ಗೆ ಭಾರಿ ಪ್ರಮಾಣದ ಪ್ರತಿ ಚುನಾವಣೆಯಲ್ಲಿ ಲೀಡ್ ಬರುತ್ತೆ, ಶೃಂಗೇರಿಯಲ್ಲೂ ಕೂಡ ಒಂದು ಆವರೇಜ್ ಒಂದು ಇದು ಮಾಡ್ತಾರೆ. ಆದ್ರೆ ಕೊಪ್ಪದಲ್ಲಿ ನಿರಂತರವಾಗಿ ಹಿನ್ನಡೆ ಆಗ್ತದೆ. ಅದು ಲೋಕಸಭೆ ಚುನಾವಣೆ, ವಿಧಾನಸಭೆ ಚುನಾವಣೆಗಳಲ್ಲಿ ನಾಲ್ಕು ಸಾವಿರ ಏಳು ಸಾವಿರ ಈ ಪ್ರಮಾಣದಲ್ಲಿ ಹಿನ್ನಡೆಯನ್ನು ಆಗ್ತಾ ಇರೋದು ನಾವು ಗಮನಿಸಿದ್ದೇವೆ. ಆದ್ರೆ ಈಗ ಮುಂದಿನ ದಿನಗಳಲ್ಲಿ ಈ ಎಲ್ಲ ಏನು ಹಿನ್ನಡೆ ಆಗ್ತಾ ಇದೆ, ಈ ಹಿನ್ನಡೆಗಳು ಕಡಿಮೆಯಾಗಿ ಕೊಪ್ಪದಲ್ಲೂ ಕೂಡ ಕಾಂಗ್ರೆಸ್ ತನ್ನ ಒಂದು ಏನು ಆಧಿಪತ್ಯ ಅನ್ನೋದಕ್ಕಿಂತ ಒಂದು ಪ್ರಾಬಲ್ಯವನ್ನು ಸಾಧಿಸಲು ಸಾಧ್ಯ ಇದೆಯಾ?
ಖಂಡಿತ ಸಾಧ್ಯ ಇದೆ. ನಾವು ಕೊಪ್ಪ ತಾಲೂಕಿನಲ್ಲಿ ಈ ಸರ್ತಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ ನಾವು ಬಹುಮತ ತೆಗೆದುಕೊಂಡು ನಾವು ಇದನ್ನು ಸಾಧಿಸಿ ತೋರಿಸ್ತೀವಿ.
ಶಶಿಕುಮಾರ್, ಪ್ರಮುಖವಾಗಿ ನೀವು ಯುವ ಕಾಂಗ್ರೆಸ್ ಇಂದ ಬೆಳೆದು ಬಂದಂಥದ್ದು. ಈಗೇನು ಕೆಲವೇ ದಿನಗಳಲ್ಲಿ ಯುವ ಕಾಂಗ್ರೆಸ್ನ ತಾಲೂಕು ಆಗಿರ್ಬೋದು, ಜಿಲ್ಲಾ, ಕ್ಷೇತ್ರ ಹಾಗೂ ರಾಜ್ಯ ಮಟ್ಟ ಚುನಾವಣೆ ಕೂಡ ನಡೀತಾ ಇದೆ. ಇನ್ನು ಯುವ ಕಾಂಗ್ರೆಸ್ ಅಧ್ಯಕ್ಷ ಆಗಿರ್ಬೋದು, ಪದಾಧಿಕಾರಿಗಳ ಕುರಿತಾಗಿ ಪ್ರಮುಖವಾಗಿ ಯುವ ಕಾಂಗ್ರೆಸ್ಗೆ ಬರ್ತಿರುವಂತ ಯುವಕರಿಗಾಗಿರ್ಬೋದು, ಮುಂದಿನ ದಿನಗಳಲ್ಲಿ ಏನು ಅವ್ರಿಗೆ ಹೇಳಕ್ ಬಯಸ್ತಾರೆ, ಯಾವ ರೀತಿ ಪಕ್ಷ ಸಂಘಟನೆ ಮಾಡಬೇಕು, ಯುವ ಕಾಂಗ್ರೆಸ್ನ ಸದಸ್ಯರಿಗಾಗಿರ್ಬೋದು ಏನ್ ಹೇಳಕ್ ಬಯಸ್ತಾರೆ?
ನಮ್ಮ ಪಕ್ಷದ ಸಿದ್ಧಾಂತಗಳನ್ನು ಇಟ್ಕೊಂಡು ಸಾರ್ವಜನಿಕರನ್ನು ತುಂಬ ಹತ್ತಿರದಿಂದ ರೀಚ್ ಆಗ್ಬೇಕು ನಾವು ಹುಡುಗರುಗಳು. ಮತ್ತು ಬೇರೆ ಬೇರೆ ವಿಚಾರಗಳು ಅವರಿಗೆ ಮನವರಿಕೆ ಮಾಡಿಕೊಡೋದು, ಮತ್ತೊಂದು ಅದು ಯಾವ ರೀತಿ ಬೇಕಾದರೂ ಆಗ್ಬೋದು. ಒಂದು ಬೀದಿ ನಾಟಕಗಳ ಮೂಲಕ ಆ ಥರ ಯಾವುದೋ ಒಂದು ರೀತಿಲಿ ನಾವು ಸಾರ್ವಜನಿಕರಿಗೆ ನಮ್ಮ ಕ ಪಕ್ಷದ ಕಾರ್ಯಗಳನ್ನು ಅವರಿಗೆ ಮನವರಿಕೆ ಮಾಡಿಕೊಡೋಕ್ಕೆ ಯೂತ್ ಕಾಂಗ್ರೆಸ್ ಅವರು ಪ್ರಯತ್ನ ಮಾಡಬೇಕು. ಮತ್ತು ಅವರಿಗೆ ಸಾಧ್ಯವಾದಷ್ಟು ವೈಯಕ್ತಿಕ ಸಹಾಯಗಳನ್ನು ಸಾರ್ವಜನಿಕರಿಗೆ ಮಾಡಿದರೆ ನಮಗೆ ಒಳ್ಳೆಯದಾಗುತ್ತೆ ಅಂತ.
ಶಶಿಕುಮಾರ್ ಅವರೇ, ಕೊನೆಯದಾಗಿ ಏನು ನೂತನ ಅಧ್ಯಕ್ಷರಿಗಾಗಿರ್ಬೋದು, ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಾಗಿರ್ಬೋದು, ಓವರ್ ಆಲ್ ಆಗಿ ಏನು ಕ್ಷೇತ್ರ ಜನತೆಯ ಕುರಿತಾಗಿ ಏನ್ ಹೇಳಕ್ ಬಯಸ್ತೀರಾ?
ನೂತನ ಅಧ್ಯಕ್ಷರಿಗೆ ನನ್ನ ಹಾರ್ದಿಕ ಅಭಿನಂದನೆಗಳು.
ಈ ಸರ್ತಿ ಭಾಳ ಮಳೆಯಿಂದ ಭಾಳ ರೈತರುಗಳು ಭಾಳ ಹಿಂಸೆಗೊಳಗಾಗಿದ್ದಾರೆ. ಅದ್ರ ಬಗ್ಗೆ ನಮ್ಮ ಶಾಸಕರಿಗೆ ನಾವು ಮನವರಿಕೆ ಮಾಡಿಕೊಟ್ಟು ಸಾಧ್ಯವಾದಷ್ಟು ಪರಿಹಾರ ಕೊಡಿಸೋದು ಮತ್ತು ಬೇರೆ ಇತರೆ ಯಾವುದೇ ಸಮಸ್ಯೆಗಳಿದ್ದಲ್ಲಿ, ಗ್ಯಾರಂಟಿ ಸಮಿತಿಗಳಿದ್ದಲ್ಲಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದರೆ ನಾನು ಅದನ್ನು ಸರಿಪಡಿಸ್ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳೋಕ್ಕೆ.
ಶಶಿಕುಮಾರ್ ಅವರೇ, ಇದುವರೆಗೆ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಒಂದು ನಲವತ್ತೆಂಟು ವರ್ಷಗಳ ಸುದೀರ್ಘವಾದ ರಾಜಕೀಯ ಜೀವನ, ಎಪಿಎಂಸಿ ಅಧ್ಯಕ್ಷರಾಗಿ ನೀವು ಮಾಡಿದ ಸೇವೆ, ಪ್ರಸ್ತುತ ಗ್ಯಾರಂಟಿ ಸಮಿತಿಯಾಗಿ ನೀವು ಮಾಡ್ತಿರೋದು, ಹಾಗೆ ನೂತನ ಅಧ್ಯಕ್ಷರಿಗೆ ನಿಮ್ಮ ಶುಭ ಹಾರೈಕೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ. ತಮಗೂ ಅಭಿಷೇಕ್ ಅವರೇ ಹೃತ್ಪೂರ್ವಕ ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ತಾಲೂಕು ಎಪಿಎಂಸಿಯ ಮಾಜಿ ಅಧ್ಯಕ್ಷರು, ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನಲ್ಲಿ ಹದಿನೆಂಟು ವರ್ಷಗಳ ಕಾಲ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿ ಕಳೆದ ನಲವತ್ತೆಂಟು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತನಾಗಿ ಪಕ್ಷ ಸಂಘಟನೆ ಮಾಡ್ತಾ ಇರುವಂತಹ, ಹಾಗೆಯೇ ಕೊಪ್ಪ ತಾಲೂಕು ಏನು ಗ್ಯಾರಂಟಿ ಸಮಿತಿಯ ಪ್ರಸ್ತುತ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಶಶಿಕುಮಾರ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.